ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಸ್ವಾಗತ. ಈ ದಿವಸ ಎಲ್ಲರೂ ಇಷ್ಟಪಟ್ಟು ತಿನ್ನುವಂತಹ ಫ್ರೆಂಚ್ ಫ್ರೈಸ್ ಮಾಡುವುದು ಹೇಗೆಂದು ನೋಡೋಣ. ನಾನಿಲ್ಲಿ ಎರಡು ಆಲೂಗಡ್ಡೆಯನ್ನು ತೆಗೆದುಕೊಂಡಿದ್ದೇನೆ. ಅದರ ಮೇಲಿನ ಸಿಪ್ಪೆಯನ್ನು ತೆಗೆದು ನೀಟಾಗಿ ನೋಡಿ, ಆ ಕಡೆ ಸೈಡ್ ಮತ್ತು ಈ ಕಡೆ ಎರಡು ಕಡೆಯೂ ತುದಿ ತುದಿನ ಏನು ಮಾಡಬೇಕಾಗುತ್ತೆ, ಸ್ವಲ್ಪ ಕಟ್ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಸ್ವಲ್ಪ ಯಾವಾಗಲೂ ಆಲೂಗಡ್ಡೆ ಫ್ರೆಂಚ್ ಫ್ರೈಸ್ ಹೇಗಿರುತ್ತೆ ಅಂದರೆ ಸ್ಕ್ವೇರ್ ಒಳಗೆ ಬರುತ್ತಲ್ಲ, ಆ ಕಾರಣಕ್ಕೋಸ್ಕರ ಅದು ಸ್ಕ್ವೇರಾಗಿ ಬರಬೇಕಂತಂದರೆ ನಾವು ಅದನ್ನ ಶೇಪ್ ಔಟ್ ಅದು ಶೇಪ್ನೆಲ್ಲ ಆ ರೀತಿಯಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನಿಲ್ಲಿ ಈ ರೀತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಸ್ಲೈಸ್ನ ಮಾಡ್ಕೋಬೇಕು. ನಾನಿಲ್ಲಿ ಎರಡು ಆಲೂಗಡ್ಡೆಯನ್ನು ತೊಗೊಂಡಿದ್ದೀನಿ. ಇದೇ ರೀತಿ ಎರಡು ಆಲೂಗಡ್ಡೆನ ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ನೀರನ್ನು ಕುದಿಯಲಿಟ್ಟು ನೀರು ಕುದಿಯುವಾಗ ಈ ಹೆಚ್ಚಿಟ್ಕೊಂಡಿರುವಂತಹ ಆಲೂಗಡ್ಡೆ ಈ ಪೀಸ್ಗಳನ್ನು ಏನು ಮಾಡಬೇಕಾಗತ್ತೆ, ನೀರೊಳಗೆ ಹಾಕಬೇಕಾಗತ್ತೆ. ನಾಲ್ಕು ನಿಮಿಷ, ಮೂರರಿಂದ ಐದು ನಿಮಿಷದೊಳಗೆ ಕುದಿಯೋದು ಮುಗಿಸ್ಬಿಡ್ಬೇಕು. ಅದಕ್ಕಿಂತ ಹೆಚ್ಚಾಗಿ ಹೊಟ್ಟೆ ಕುದಿಸ್ಬಾರ್ದು, ನೀರು ಕುದಿಯುವಾಗನೇ ಹಾಕಬೇಕು. ಇದು ಭಾಳ ಇಂಪಾರ್ಟೆಂಟ್. ಅಂದರೆ ಅದು ಗರಿ ಗರಿಯಾಗಿ ಬರೋದು ಕೂಡ ಇಲ್ಲಿ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಈ ಈ ಕುದಿ ಮೇಲೆ ಭಾಳ ಡಿಪೆಂಡ್ ಇರುತ್ತೆ. ನೋಡಿರಿ, ನಾನು ಅಷ್ಟೇ ಕುದಿಸಿರೋದು. ಕುದಿಸಿದ ಮೇಲೆ ಅದನ್ನು ಪೂರ್ತಿ ಬಸ್ದು ತೆಗೆದು ಬಸಿಬೇಕು, ಆ ನೀರೆಲ್ಲ ಹೋಗ್ಬೇಕು. ಇಲ್ಲ ಕಾಟನ್ ಬಟ್ಟೆ ಮೇಲಾದರೂ ಹಾಕ್ರಿ, ಅಥವಾ ಟಿಶ್ಯೂ ಇದ್ದರೆ ಟಿಶ್ಯೂ ಮೇಲಾದರೂ ಹಾಕ್ರಿ. ನೀರಿಂದಂತೂ ಹೊಟ್ಟೆ ಇರಬಾರ್ದು, ಹೊಟ್ಟೆ ನೀರು ಇರಬಾರ್ದು. ಅದನ್ನು ಅದನ್ನೆಲ್ಲ ತೆಗೆದು ಆದಮೇಲೆ ಇನ್ನೊಂದು ಪ್ಲೇಟ್ನೆಲ್ಲ ಹಾಕ್ಕೊಂಡು ಕಾರ್ನ್ಫ್ಲೋರ್ನ ಎರಡು ಸ್ಪೂನನ್ನು ನಾನು ಹಾಕ್ಕೊಂಡಿದ್ದೀನಿ. ನೀಟಾಗಿ ಮುರಿಯುವಂಥ ಚಾನ್ಸಸ್ ಸಿಕ್ಕಾಪಟ್ಟೆ ಇರುತ್ತೆ, ಯಾಕಂದರೆ ಸ್ವಲ್ಪ ಬೆಂದುಬಿಟ್ಟಿರುತ್ತಲ್ಲ, ಹಾಗಾಗಿ ಅದು ಮುರಿದೇ ಇರೋ ಥರ ನಾವೇನು ಮಾಡಬೇಕಾಗತ್ತೆ, ಆ ಒಂದು ಕಾರ್ನ್ಫ್ಲೋರು ಪೂರ್ತಿ ಎಲ್ಲದಕ್ಕೂ ಪೂರ್ಣ ಹಿಡ್ಕೋಬೇಕು. ಆ ರೀತಿಯಾಗಿ ಕಲಿಸ್ಕೋಬೇಕು ನೀಟಾಗಿ. ಕೈಯಲ್ಲಾದರೂ ಕಲಸಿ, ಸ್ಪೂನಲ್ಲಾದರೂ ಕಲಸಿ ನಡೆಯುತ್ತೆ, ಆದರೆ ತುಂಡಾಗತ್ತೆ, ನೋಡಿ ಮಾಡ್ಕೊಳ್ಳಿ. ಇವಾಗ ನಾನು ಎಣ್ಣೆನ ಕಾಯಲಿಟ್ಟು ಡೀಪ್ ಫ್ರೈನೇ ಮಾಡ್ಕೋಬೇಕು ಇದನ್ನು. ನೋಡಿ, ಗರಿ ಗರಿಯಾಗಿ ಬರಬೇಕು ಅಂತಂದರೆ ಒನ್ ಟೈಮ್ ಇದನ್ನು ಕರೆದು ತೆಗಿ ತೆಗಿಬೇಕು. ಆಮೇಲೆ ಮತ್ತೆ ಇನ್ನೊಂದು ಸರ್ತಿ ಏನು ಮಾಡಬೇಕಾಗುತ್ತೆ, ಎಲ್ಲ ಕರೆದಾದ್ಮೇಲೆ ಮತ್ತೊಂದು ಸರ್ತಿ ಏನು ಮಾಡಬೇಕಾಗುತ್ತೆ, ಕರಿಬೇಕು. ನೋಡಿ, ಇವಾಗ ನಾನು ಇವಾಗ ಪೂರ್ತಿ ಅದು ಪೂರ್ತಿ ಫ್ರೈ ಆಗಿಲ್ಲ. ಈಗ ಅದು ನೋಡಿ ಹಾಫ್ ಆಗಿದೆ, ಹಾಫ್ ಫ್ರೈ ಆಗಿದೆ. ನಾನೀಗ ತೆಗಿತಾ ಇದ್ದೀನಿ. ಇದೇ ರೀತಿ ಎಲ್ಲ ಮಾಡ್ಕೊಂಡಂಥದ್ದನ್ನು ನಾವು ಒಂದು ಸರ್ತಿ ಕರೆದು ತೆಗೆದೀನಿ. ಇನ್ನೂ ನಮಗೆ ಈಗ ಗರಿ ಗರಿಯಾಗಿ ಬರಬೇಕಂದ್ರೆ ಈಗ ಮತ್ತೊಂದು ಸರ್ತಿನೇ ಏನು ಮಾಡಬೇಕಾಗುತ್ತೆ, ಅದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಯಾವುದೇ ಕಾರಣಕ್ಕೂ ಹಾಕಿಬಿಟ್ಟು ಸುಮ್ಮನೆ ಕೂಡಬಾರ್ದು, ಸ್ವಲ್ಪ ಈ ರೀತಿ ಮಾಡ್ಕೊಳ್ತಾನೆ ಇರಬೇಕು. ಇಲ್ಲ ತುದಿ ತುದಿ ಅಷ್ಟೇ ಕೆಂಪಾಗುತ್ತೆ, ಮಿಡಲ್ ಹೊಟ್ಟೆ ಹಾಕು ಆಗೋದೇ ಇಲ್ಲ ಅದು. ನೋಡಿ ಈಗ ಹೇಗೆ ಸ್ವಲ್ಪ ಬಣ್ಣ ಬದಲಾಗೈತಿ. ಈಗ ನಾನು ತೆಗಿತಾ ಇದ್ದೀನಿ ನೋಡಿ. ಇದೇ ರೀತಿ ಸೆಕೆಂಡ್ ಟೈಮ್ ಪೂರ್ತಿ ಮಾಡಿಟ್ಕೊಂಡಂಥದ್ದನ್ನು ಡೀಪ್ ಫ್ರೈ ಮಾಡಬೇಕಾಗುತ್ತೆ. ನಾನು ಮಾಡಿ ಮಾಡಿ ತೆಗೆದಿದ್ದೀನಿ. ಇದಕ್ಕೆ ನೀವು ಬೇಕಂದರೆ ಸ್ವಲ್ಪ ಚಾಟ್ ಮಸಾಲ, ಹೌದು ಅಲ್ಲಷ್ಟು ಅಚ್ಕಾರದ ಪುಡಿ ಸ್ವಲ್ಪ ಏನು ಮಾಡಬೇಕು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಟೊಮೆಟೊ ಸಾಸ್ ಜೊತೆ ತಿಂತಾಯಿದ್ದರೆ ಹೇಗೆ ಪ್ಲೇಟ್ ಖಾಲಿ ಆಗುತ್ತೋ ಗೊತ್ತಾಗೋದೇ ಇಲ್ಲ. ನೋಡಿ, ಬಿಸಿ ಬಿಸಿ ಆದಂತಹ ಆಲೂಗಡ್ಡೆ ಫ್ರೆಂಚ್ ಫ್ರೈಸ್ ರೆಡಿಯಾಗಿದೆ. ನಿಮಗೂ ಕೂಡ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.